ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಇವಾಗ ತಾನೇ ಮೊದಲನೆಯ ಮಳೆ ಬಂದು ಮೈಸೂರಿನ ಹೃದಯ ಭಾಗದಲ್ಲಿ ಹಾಗೂ ಇನ್ನು ಹಲವು ಕಡೆ ಬಿರುಗಾಳಿಗೆ ಸಿಲುಕಿ ಸುಮಾರು ರಸ್ತೆ ಬದಿ ಇರುವ ಮರಗಳು ಕೊಂಬೆ ಸಹಿತ ಬಿದ್ದು ದ್ವಿಚಕ್ರ ವಾಹನಗಳಿಗೆ ಹಾಗೂ ಕಾರುಗಳಿಗೆ ನಷ್ಟ ಉಂಟಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸುಮಾರು ಎರಡು ವರ್ಷಗಳಿಂದ ಅರಣ್ಯ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ ಹತ್ತು ಹಲವು ಬಾರಿ ದೂರು ನೀಡಿಯೂ ಸಹ ಕಾಟಾಚಾರಕ್ಕೆ ಬೇಕಾಬಿಟ್ಟಿ ಕೆಲಸ ಮಾಡಿದ್ದಾರೆ. ಆದರೆ ಕೆಲವು ಪ್ರಮುಖ ರಸ್ತೆಗಳಲ್ಲಿ ಒಣಗಿದ ಮರದ ಕೊಂಬೆಗಳನ್ನು ತೆರವುಗೊಳಿಸದೆ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರು ಬಳಗದಿಂದ ಇಂದು ಕುಕ್ಕರಹಳ್ಳಿ ಕೆರೆ ಗದ್ದಿಗೆ ಮುಖ್ಯ ರಸ್ತೆಯಲ್ಲಿ ಒಮ್ಮೆ ನೀವೇ ನೋಡಿ ಯಾವ ರೀತಿ ಒಣಗಿರುವ ಏನಾದರೂ ಬಿರುಗಾಳಿ ಮಳೆ ಬಂದಂತಹ ಸಂದರ್ಭದಲ್ಲಿ ಮುರಿದು ಬಿದ್ದರೆ ಎಷ್ಟು ಅನಾಹುತ ಸಂಭವಿಸ್ತಿದೆ ಅಂತ. ಅದರಿಂದ ಈ ಕೂಡಲೇ ಜಾಗೃತರಾಗಿ ನಾಳೆಯಿಂದಲೇ ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿರುವ ಒಣ ಕೊಂಬೆಗಳನ್ನು ತೆರವುಗೊಳಿಸಬೇಕು. ಇಲ್ಲದಿದ್ರೆ ನಾಳೆ ಏನಾದರೂ ಮರದ ಕೊಂಬೆಗಳು ಮಳೆ ಬಂದಾಗ ಬಿದ್ದು ಅನಾಹುತ ಸಂಭವಿಸಿದ್ರೆ ಅದಕ್ಕೆ ನೀವೇ ನೇರವಾಗಿ ಹೊಣೆ ಹೊರಬೇಕಾಗುತ್ತೆ, ಸಂಪೂರ್ಣ ನಷ್ಟ ಭರಿಸಬೇಕಾಗುತ್ತದೆ. ಅದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರು ಬಳಗದಿಂದ ಖಡಕ್ ಎಚ್ಚರಿಕೆಯನ್ನು ನೀಡುವ ಮೂಲಕ ಇದನ್ನೇ ಮನವಿ ಎಂದು ಭಾವಿಸಿ ಒತ್ತಾಯಿಸಿದ್ದೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರು ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ, ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ಶಿವಣ್ಣ, ಮಂಜು, ಯೋಗೇಶ್, ಶಂಕರ್, ನಂಜಪ್ಪ, ಪ್ರಶಾಂತ್ ಇಷ್ಟು ಸದಸ್ಯರುಗಳು ಉಪಸ್ಥಿತರಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಜನಜಾಗೃತಿ ಕಾರ್ಯಕ್ರಮ ಹಾಗೂ ಸರ್ಕಾರಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ಅರಣ್ಯ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಜೀವಮಾನ ಹಾಕುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ನೋಡಿ ಎಲ್ಲ ಒಣ ಮರಗಳು ಎಲ್ಲ ಒಣಗೋಗಿದೆ. ಮರಗಳು ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಮಳೆ ಗಾಳಿ ಮಳೆ ಬಂದು ಬಂದಂತ ಸಂದರ್ಭದಲ್ಲಿ, ಗಾಳಿ ಬಂದಂತ ಸಂದರ್ಭದಲ್ಲಿ ಆ ಕೊಂಬೆಗಳೇನಾದ್ರೂ ವಾಹನ ಸವಾರರ ಮೇಲೆ ಬಿದ್ರೆ ಇದಕ್ಕೆ ಹೊಣೆ ಯಾರು? ಅವ್ರ ಕುಟುಂಬಕ್ಕೆ ಹೊಣೆ ಯಾರು? ಪ್ರಾಣ ಅಪಾಯ ಏನಾದ್ರು ಸಂಭವಿಸಿದ್ರೆ ಇದು ಸಂಬಂಧಪಟ್ಟಂತವ್ರಿಗೆ ಸುಮಾರು ನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಕೊಟ್ಟಿದ್ದೇವೆ ಹಾಗೂ ಅರಣ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟು ಒಂದೊಂದು ವರ್ಷ ಆಗಿದೆ. ಇವ್ರು ಯಾವ ಆಧಾರದ ಮೇಲೆ ನಾವೆಲ್ಲ ಕಟ್ಟುವಂತ ತೆರಿಗೆಯಲ್ಲಿ ಸಂಬಳ ತಗೊಂಡು ಇವರು ಎ ಸಿ ರೂಮಲ್ಲಿ ಕೂತ್ಕೊಂಡಿದ್ರೆ ಇವ್ರಿಗೆ ನಾಳೆ ಏನಾದ್ರು ಮಳೆ ಗಿಳೆ ಬಂದು ವಾಹನ ಸವಾರರಿಗೆ ಎಲ್ಲ ಕುಟುಂಬದ ಮೇಲೆ ಮಹಿಳೆಯರಾಗಲಿ, ಆ ಮೇಲೆ ಏನಾದ್ರು ಕೊಂಬೆಗಳು ಮುರಿದು ಬಿದ್ದಂತ ಸಂದರ್ಭದಲ್ಲಿ ಅನಾಹುತಗಳು ಸಂಭವಿಸಿದ್ರೆ ಅವ್ರ ಕುಟುಂಬಕ್ಕೆ ಹೊಣೆ ಯಾರು? ದಯಮಾಡಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇದು ನೋಡಿ, ಕುಕ್ರಳ್ಳಿ ಕೆರೆ, ಕುಕ್ರಳ್ಳಿ ಕೆರೆ ನೋಡಿ, ಇದು ಗದ್ಗೆಗೆ ಹೋಗುವಂತ ರಸ್ತೆ. ನಿಮಗೆ ಬಹಳ ಬೇಸರವಾಗ್ತಾ ಇದೆ. ಮಾಮೂಲಿ ಸಾರ್ವಜನಿಕರ ಮೇಲೆ ಗದಪ್ರಹಾರ ಮಾಡುವಂತ ಅಧಿಕಾರಿಗಳು ಮರ ಕೊಂಬೆಗಳನ್ನ ತೆಗೀರಿ ಅಂತ ಒಂದು ವರ್ಷದಿಂದಲೇ ಮನವಿ ಮಾಡಿದ್ದೇವೆ. ಇದುವರೆಗೂ ಸಹ ನಗರ ಪಾಲಿಕೆಯವರಾಗ್ಲಿ ಅರಣ್ಯ ಇಲಾಖೆಯವರಾಗ್ಲಿ ಕ್ರಮ ತಗೊಂಡಿಲ್ಲ. ಅವರ ವಿರುದ್ಧ ನಮ್ಮ ಆಕ್ರೋಶವನ್ನು ಹೊರ ಹಾಕುವುದ್ರ ಮೂಲಕ ನಾವು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಈ ಮೂಲಕ ನಮ್ಮ ಆಕ್ರೋಶವನ್ನ ಹೊರಹಾಕಿದವೆ. ನೋಡಿ, ಸಾಮಾಜಿಕ ಜಾಲತಾಣವನ್ನ ವೀಕ್ಷಣೆ ಮಾಡಿದಂತ ನಗರ ಪಾಲಿಕೆ ಅಧಿಕಾರಿಗಳು, ಅರಣ್ಯ ಅರಣ್ಯ ಭವನ ಅಧಿಕಾರಿಗಳು ಒಳ್ಳೆ ಜಾಗೃತರಾಗಿ ಮೈಸೂರಿನಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಮರಗಳು ಒಣಗಿ ಕೊಂಬೆಗಳು ಬೀಳುವ ಹಂತದಲ್ಲಿದೆ. ಆಗುವ ಅನಾಹುತಗಳನ್ನ ತಪ್ಪಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆ ಕೊಂಬೆಗಳೆಲ್ಲ ಯಾವ ಮಟ್ಟಿಗೆ ಒಣಗೋಗಿದೆ, ಮುಂದೆ ಏನಾದ್ರೂ ಅನಾಹುತ ಸಂಭವಿಸಿದ್ರೆ ನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಅರಣ್ಯ ಅಧಿಕಾರಿಗಳು ಬೇರೆ ಹೊಣೆ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತಿಗೆ, ಜೈ ಭುವನೇಶ್ವರಿಗೆ. ನಮಸ್ಕಾರ, ಧನ್ಯವಾದಗಳು.